ಕನ್ನಡದಲ್ಲಿ ಒಂದು ಮಾತಿದೆ, ನೀರಿನಲ್ಲಿ ಬರೆದದ್ದು ಕೈ ಎತ್ತುವುದರೊಳಗೆ ಕಾಣದಾಗತ್ತೆ ಅಂತ. ನೀರಿನಲ್ಲಿ ಬರೆದದ್ದು ಕೈ ಎತ್ತುವುದರೊಳಗೆ ಕಾಣದಾಗುತ್ತೆ. ಮಣ್ಣಿನಲ್ಲಿ ಬರೆದದ್ದು ನಡೆದಾಡಿದಾಗ ಮಾಸಿ ಹೋಗುತ್ತೆ. ಕಲ್ಲಿನಲ್ಲಿ ಬರೆದದ್ದು ಕಾಲಾಂತರದಲ್ಲಿ ಕಣ್ಮರೆಯಾಗುತ್ತೆ. ಆದರೆ ಮನುಷ್ಯನ ಹೃದಯದಲ್ಲಿ ಬರೆದದ್ದು ಒಂದು ನೂರಾಗಿ, ನೂರು ಸಾವಿರವಾಗಿ, ಸಾವಿರ ಸಾವಿಲ್ಲದ್ದಾಗತ್ತೆ ಅಂತ. ಈ Koppal ಜಾತ್ರೆಯಲ್ಲಿ ನಾನು ಕಂಡದ್ದು ಅದು ಅಜ್ಜನ ಜಾತ್ರೆ ಅಂತ. ಸಂಸ್ಕೃತದಲ್ಲಿ ಅಜ್ಜ ಎನ್ನುವ ಶಬ್ದಕ್ಕೆ ಆರ್ಯ ಅಂತ ಕರೀತಾರೆ. ಜಾತ್ರೆ ಅಂದ್ರೆ ಯಾತ್ರೆ ಎನ್ನುವಂಥದ್ದು, ಯಕಾರಕ್ಕೆ ಜಕಾರ ಬಂದು ಯಾತ್ರೆ ಜಾತ್ರೆ ಆಯ್ತು. ಆರ್ಯ ಎನ್ನುವನು ಅಜ್ಜನಾದ. ಆರ್ಯನ ಯಾತ್ರೆ, ಆರ್ಯ ಅಂದ್ರೆ ಸುಸಂಸ್ಕೃತ ಅಂತ ಅರ್ಥ. ಅಲ್ಲ, ಮನುಷ್ಯನಲ್ಲಿ ಸಂಸ್ಕೃತಿಯನ್ನ, ಜ್ಞಾನವನ್ನ, ವಿಚಾರವನ್ನ ಉಂಟು ಮಾಡತಕ್ಕಂತಹ ಮೂರು ಶಬ್ದಗಳಿದೆ. ಒಂದು ವಿಕೃತಿ, ಇನ್ನೊಂದು ಪ್ರಕೃತಿ, ಮತ್ತೊಂದು ಸಂಸ್ಕೃತಿ ಅಂತ. ವಿಕೃತಿ ಅದು ನಮ್ಮನ್ನ ಕೆಳಮಟ್ಟಕ್ಕೆ ಕರ್ಕೊಂಡು ಹೋಗ್ತದೆ. ಒಂದು ಅಗ್ನಿ, ಒಂದು ಬೆಂಕಿ ಇದ್ರೆ ಅದರಿಂದ ನಾವು ದೇವರಿಗೆ ಆರತಿಯನ್ನು ಮಾಡಬಹುದು, ಇಲ್ಲ ಯಾರ್ದಾದ್ರೂ ಮನೆಗೆ ಬೆಂಕಿಯನ್ನಾದ್ರೂ ಹಚ್ಚಬಹುದು. ಬೆಂಕಿಯಿಂದ ಇನ್ನೊಬ್ಬರ ಮನೆಗೆ ಬೆಂಕಿ ಹಚ್ಚಿದ್ರೆ ಅದು ವಿಕೃತಿ. ಬೆಂಕಿಯಿಂದ ನಾವು ಆಹಾರ ಸಿದ್ಧಪಡಿಸಿಕೊಂಡ್ರೆ ಅದು ಪ್ರಕೃತಿ. ಬೆಂಕಿಯನ್ನು ಬಳಸಿಕೊಂಡು ಆರಾಧನೆಯನ್ನ ಮಾಡಿ ನಮ್ಮ ಮನಸ್ಸನ್ನ ಉತ್ಕೃಷ್ಟ ಸ್ಥಿತಿಗೆ ಕರೆದುಕೊಂಡು ಹೋದ್ರೆ ಅದು ಸಂಸ್ಕೃತಿ. ಪ್ರತಿಯೊಂದು ವಸ್ತುವನ್ನು ಕೂಡ ನಾವು ಈ ಮೂರು ದೃಷ್ಟಿಯಿಂದ ನೋಡಬಹುದು. ಯಾತ್ರೆಯನ್ನ ಮಜವಾಗಿ, ವಿಕೃತವಾಗಿ ಮಾಡಬಹುದು, ಪ್ರಾಕೃತಿಕವಾಗಿಯೂ ಮಾಡಬಹುದು. ಸುಸಂಸ್ಕೃತವಾದ ಒಂದು ಯಾತ್ರೆಯನ್ನ ಮಾಡೋದಕ್ಕೆ ನಾವೊಂದು ಆದರ್ಶವಾಗಿ ಈ Koppal ದ ಜಾತ್ರೆಯನ್ನು ಇಟ್ಟುಕೊಳ್ಬಹುದು. ಇಷ್ಟು ಹೊತ್ತಿನವರೆಗೆ ವೇದಿಕೆಯಲ್ಲಿ ನಡೆದ ಎಲ್ಲ ಕಾರ್ಯಕ್ರಮಗಳು ತುಂಬಾ ಅರ್ಥಪೂರ್ಣವಾಗಿದೆ. ಸಾಹಿತ್ಯ, ಸಂಗೀತ, ಕಲೆ, ಆರೋಗ್ಯ, ಜ್ಞಾನ, ಅಧ್ಯಾತ್ಮ, ಹೀಗೆ ಅನೇಕ ವಿಷಯಗಳ ಕುರಿತಾಗಿ ಜನರಿಗೆ ಸದ್ಬೋಧನೆಯನ್ನ, ವಿಚಾರವನ್ನ ನೀಡತಕ್ಕಂತಹ ಈ ಜಾತ್ರೆ ನಿಜವಾಗಿಯೂ ಆದರ್ಶ.
ಮಂಕುತಿಮ್ಮನ ಕಗ್ಗದಲ್ಲಿ DVG ಅವರು ಬಹಳ ಚಂದದಲ್ಲಿ ಒಂದು ಮಾತನ್ನು ಹೇಳ್ತಾರೆ. ದೇವ ಮಂದಿರ ಭಜನೆ ಪೂಜೆ ಪ್ರಸಾದಗಳು ಜೀವನದ ಅಲಂಕಾರ ಮನಸ್ಸಿನುದ್ಧಾರ ಭಾವವಂಶುಲ್ಲ ಜಗದಿಂ ಮೇಲೊಯ್ಯುದಾವುದಾದೊಡಮೊಳಿತು ಮಂಕುತಿಮ್ಮ. ದೇವಮಂದಿರ, ಭಜನೆ, ಪೂಜೆ, ಪ್ರಸಾದ ಇವೆಲ್ಲ ಜೀವವನ್ನ ಕೆಳಗಡೆಯಿಂದ ಮೇಲ್ಗಡೆಗೆ ಕರ್ಕೊಂಡು ಬರ್ತಕ್ಕಂಥ ಸಾಧನಗಳು ಅಂತ. ಕ್ಷುಲ್ಲ ಜಗದಿಂ ಮೇಲೊಯ್ಯುವ ಸಾಧನಗಳು ಯಾವುದಾದ್ರೂ ಸರಿ, ಜಪವೋ ಪೂಜೆಯೋ ಧ್ಯಾನವೋ ಭಜನೆಯೋ, ಒಟ್ಟಿನಲ್ಲಿ ನಮ್ಮೊಳಗೆ ಶಾಂತಿ ನೆಲೆಸಬೇಕು. ಶಾಂತಿ ಸಿಗುವುದು ಯಾವಾಗ? ನಮ್ಮೊಳಗೆ ನಾವು ಬಂದಾಗ. ಹೊರಗಡೆಯ ಪ್ರಪಂಚದಲ್ಲಿ ನಾವು ಎಷ್ಟು ಹುಡುಕಿದ್ರೂ ಕೂಡ ಶಾಂತಿ, ಸಮಾಧಾನ, ನೆಮ್ಮದಿ ಸಾಧ್ಯ ಇಲ್ಲ. ಒಬ್ಬನು ಹಾಗೆ ಮಾಡಿದ್ನಂತೆ. ಶಾಂತಿ ನಗರ ಅನ್ನೋ ಊರಿನಲ್ಲಿ, ಶಾಂತಿ ಕಾಲೋನಿ ಅನ್ನುವ ಜಾಗದಲ್ಲಿ ಶಾಂತಿ ನಿವಾಸ ಅಂತ ಮನೆ ಕಟ್ಟಿಕೊಂಡ. ಹೆಂಡತಿ ಹೆಸರು ಶಾಂತಮ್ಮ ಅಂತ ಇಟ್ಟ. ಇವನ ಹೆಸರು ಉಗ್ರಪ್ಪ ಅಂತ ಇತ್ತು, ಇವನು ಚೇಂಜ್ ಮಾಡ್ಕೊಂಡ ಶಾಂತಪ್ಪ ಅಂತ. ಹೆಂಡತಿಯು ಶಾಂತಿ, ಇವನ ಹೆಸರು ಶಾಂತಪ್ಪ, ಶಾಂತಿ ಕಾಲೋನಿ, ಶಾಂತಿ ನಗರ. ಆದ್ರೆ ಕೊನೆಗಾದದ್ದು ಜೀವನದಲ್ಲಿ ಅಶಾಂತಿಯೇ. ಯಾಕೆ ಅಂದ್ರೆ ಅವನು ಹೊರಗಡೆಗೆ ಶಾಂತಿಯನ್ನು ಹುಡುಕುವ ಪ್ರಯತ್ನವನ್ನ ಮಾಡಿದ. ಯಾರು ತನ್ನೊಳಗೆ ಬರ್ತಾರೋ, ತನ್ನ ಮೂಲಕ್ಕೆ ಬರ್ತಾರೋ ಅಲ್ಲಿ ಪರಮಾತ್ಮ ಇದ್ದಾನೆ, ಅಲ್ಲಿ ಶಾಂತಿ ಇದೆ. ಅಧ್ಯಾತ್ಮ ಅಂದ್ರೆ ಬೇರೆ ಏನೂ ಅಲ್ಲ, ತನ್ನ ಮೂಲಕ್ಕೆ ತಾನು ಬರುವುದು. ಈ ದಿವ್ಯ ಕ್ಷೇತ್ರಗಳು ಅಂತ ನಾವು ಕರಿತೇವಲ್ಲ, ತೀರ್ಥ ಕ್ಷೇತ್ರಗಳು ಅಂತ, ಅದು ಎಲ್ಲಿರ್ತವೆ ಅನ್ನೋದನ್ನು ನೀವು ಗಮನಿಸಿ ನೋಡಿ. ಪುಣ್ಯ ನದಿ ಅನ್ನುವಂಥದ್ದು ತನ್ನ ಮೂಲದಿಂದ ಹುಟ್ಟಿ ಸಮುದ್ರಕ್ಕೆ ಸೇರುವ ಸಂದರ್ಭದಲ್ಲಿ ಯಾವುದೋ ಒಂದು ಜಾಗದಲ್ಲಿ ಆ ನದಿ ತನ್ನ ಮೂಲಕ್ಕೆ ತಿರುಗುವ ಹಾಗೆ ತಿರುಗುತ್ತದೆ. ಮೂಲಕ್ಕೆ ತಿರುಗುವ ಜಾಗದಲ್ಲಿ ತೀರ್ಥಕ್ಷೇತ್ರಗಳನ್ನ, ಪುಣ್ಯಕ್ಷೇತ್ರಗಳನ್ನ ಸ್ಥಾಪನೆ ಮಾಡ್ತಾರೆ. ನದಿ ಉಗಮವಾಗಿ ಸಮುದ್ರ ಸೇರುವ ದಾರಿಯಲ್ಲಿ ಯಾವುದೋ ಒಂದು ಜಾಗದಲ್ಲಿ ತನ್ನ ಮೂಲಕ್ಕೆ ತಿರುಗಿ ಮತ್ತೆ ಹೊರಟು ಹೋಗ್ತದೆ. ಆ ತಿರುಗುವ ಜಾಗವೇ ಪವಿತ್ರ ಕ್ಷೇತ್ರ ಅಂತ. ಅದರ ಹಿಂದೆ ಒಂದು ಅಧ್ಯಾತ್ಮದ ಸಂಕೇತ ಏನಿದೆ ಅಂದ್ರೆ, ನಮ್ಮ ಮನಸ್ಸು ಬುದ್ಧಿ ಪ್ರತಿದಿನ ಹೊರ ಪ್ರಪಂಚದಲ್ಲಿ ಹೊರಗಡೆಯ ವಿಷಯ ವಸ್ತುಗಳಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳುತ್ತೆ. ಯಾವ ವ್ಯಕ್ತಿ ಹೊರಗಡೆಗೆ ಶಾಂತಿ ಸುಖವಿಲ್ಲ, ತನ್ನೊಳಗಡೆ ಇದೆ, ನನ್ನ ಮನಸ್ಸು ಬುದ್ಧಿಯನ್ನ ಪ್ರಶಾಂತ ಮಾಡಿಕೊಂಡು ತನ್ನೊಳಗೆ ತಾನು ತಿರುಗಿ ನೋಡಬೇಕು ಅಂತ ಯೋಚನೆ ಮಾಡ್ತಾನೋ ಅವನೇ ಸಂತ, ಅವನೇ ಸಾಧು, ಅದೇ ತೀರ್ಥಕ್ಷೇತ್ರ.
ಭಜನೆ ಮಾಡುವುದು, ಪೂಜೆ ಮಾಡುವುದು, ಯಾತ್ರೆಗೆ ಬರುವುದು, ಅಧ್ಯಯನ ಮಾಡುವುದು, ಸಾಧು ಸಂತರ ದರ್ಶನ ಮಾಡುವುದು, ಪ್ರವಚನ ಕೇಳುವುದು, ಇದೆಲ್ಲದರ ಉದ್ದೇಶ ಇಷ್ಟೇ, ನಮ್ಮ ಮನಸ್ಸು ಪ್ರಶಾಂತವಾಗಬೇಕು, ಕುಣಿಯುವ ಮನಸ್ಸು ಪ್ರಶಾಂತವಾಗಬೇಕು. ಶ್ರೀಗಳು ಮಾತನಾಡುವಾಗ ನಾನು ಗಮನಿಸಿದ್ದೇನೆ, ಅತ್ಯಂತ ಸಮಾಧಾನ, ಅತ್ಯಂತ ಶಾಂತವಾದ ಮನಸ್ಥಿತಿಯಲ್ಲಿ ನಿಮ್ಮ ಜೊತೆ ಅವರು ಮಾತಾಡ್ತಾ ಇದ್ರು. ಅದೇ ತಪಸ್ಸು. ಏನೇ ಬರಲಿ ಮನಸ್ಸು ಪ್ರಶಾಂತವಾಗಿರಲಿ, ಇದು ನಮ್ಮ ಮನೆಯಲ್ಲಿ ಧ್ಯೇಯ ವಾಕ್ಯವಾಗಬೇಕು. ಏನೇ ಬರಲಿ ಮನಸ್ಸು ಪ್ರಶಾಂತವಾಗಿರಲಿ. ಪೆಟ್ಟುಗಳು, ಕಷ್ಟಗಳು, ನಷ್ಟಗಳು, ನೋವುಗಳು ಜೀವನದಲ್ಲಿ ಬರ್ತಾನೇ ಇರ್ತದೆ. ಯಾರನ್ನು ಬಿಟ್ಟಿಲ್ಲ. ಇಬ್ಬರನ್ನು ಬಿಟ್ಟಿವೆಯಂತೆ ಕಷ್ಟ ನಷ್ಟಗಳು, ಇಬ್ಬರನ್ನು ಬಿಟ್ಟಿವೆ ಅಂತೆ. ಯಾರಿಬ್ಬರು? ಒಬ್ಬನು ಇನ್ನೂ ಹುಟ್ಟಿಲ್ಲ, ಮತ್ತೊಬ್ಬ ಸತ್ತು ಹೋಗಿದ್ದಾನೆ. ಇವರಿಬ್ಬರಿಗೆ ಕಷ್ಟ ನಷ್ಟ ನೋವು ಸಂಕಟ ಬಂದಿಲ್ಲ, ಬೇರೆ ಎಲ್ಲರ ಜೀವನದಲ್ಲಿಯೂ ಬಂದಿದೆ. ಶ್ರೀಕೃಷ್ಣ ಭಗವಂತ ಅವತಾರ, ಅವನು ಕಷ್ಟಪಟ್ಟಿದ್ದಾನೆ. ರಾಮ ಭಗವಂತನ ಅವತಾರ 14 ವರ್ಷ ವನವಾಸಕ್ಕೆ ಹೋಗಿದ್ದಾನೆ. ರಾಮಕೃಷ್ಣ ಪರಮಹಂಸರು ಪುಣ್ಯಾತ್ಮರು, ಅವರಿಗೂ ಕ್ಯಾನ್ಸರ್, ಗಂಟಲ್ ಕ್ಯಾನ್ಸರ್ ಬಂದಿತ್ತು. ರಮಣ ಮಹರ್ಷಿಗಳಂತ ಮಹಾಸಂತರು, ಮಹಾಜ್ಞಾನಿಗಳಿಗೆ ಕೂಡ ಕ್ಯಾನ್ಸರ್ ರೋಗ ಬಂದಿತ್ತು. ಯಾವ ಸಂತರ ಜೀವನದಲ್ಲಿ ಕಷ್ಟ ಇಲ್ಲ, ನಷ್ಟ ಇಲ್ಲ, ತಾಪತ್ರಯ ಇಲ್ಲ. ಅಷ್ಟಿದ್ದರೂ ಕೂಡ ಅವರು ನಗನಗ್ತಾ ಇದ್ರು. ಯಾಕೆಂದ್ರೆ ತಮ್ಮ ಒಳಗಡೆಯ ಶಾಂತಿ ಸಮಾಧಾನವನ್ನು ಅವರು ಕಂಡುಕೊಂಡಿದ್ರು. ಒಬ್ರು ಸಂತರು ತಮ್ಮ ಉಪನ್ಯಾಸದಲ್ಲಿ ಒಂದು ದೃಷ್ಟಾಂತವನ್ನ ಕೊಟ್ಟಿದ್ದಾರೆ, ಅದನ್ನ ನಾನು ಹೇಳ್ತೇನೆ. ಅದೊಂದು ಪೆನ್ಸಿಲಿನ ಕಥೆ. ಕಂಪಾಸ್ ಬಾಕ್ಸ್ ನಲ್ಲಿರ್ತಕ್ಕಂತಹ ಪೆನ್ಸಿಲ್ಲು, ಸಣ್ಣ ಪೆನ್ಸಿಲ್, ಹರಿತ ಮಾಡಿ ಮಾಡಿ ಸಣ್ಣದಾಗಿರೋ ಪೆನ್ಸಿಲ್ಲು ಇನ್ನೂ ಹರಿತ ಮಾಡದೇ ಇರುವ ದೊಡ್ಡ ಪೆನ್ಸಿಲ್ಗೆ ಉಪದೇಶ ಕೊಡ್ತಂತೆ. ಈ ಕಂಪಾಸ್ ಬಾಕ್ಸ್ ಅಂತ ಹೇಳ್ತೇವಲ್ಲ, ಶಾಲೆಯ ಮಕ್ಕಳು ಬಳಸುವಂತ ಕಂಪಾಸ್ ಬಾಕ್ಸ್ ಅಲ್ಲಿ ಸಣ್ಣ ಪೆನ್ಸಿಲ್ಲು ದೊಡ್ಡ ಪೆನ್ಸಿಲ್, ಈಗ ತಾನೇ ಲೈಫ್ ಶುರು ಮಾಡೋ ಪೆನ್ಸಿಲ್ ಉಪದೇಶ ಕೊಡುತ್ತಂತೆ. 4 ಸಂಗತಿ ನೆನ್ಪಿಟ್ಕೋ ನಿನ್ ಜೀವನದಲ್ಲಿ. ಈ 4 ಸಂಗತಿ ನೆನ್ಪಿಟ್ಕೊಂಡ್ರೆ ನಿನ್ನ ಪೆನ್ಸಿಲಿನ ಲೈಫ್ ಸಕ್ಸಸ್ಫುಲ್ ಆಗತ್ತೆ ಅಂತ ಹೇಳ್ತಂತೆ. ಮೊದಲನೇ ಸಂಗತಿ ಏನಪ್ಪಾ ಅಂದ್ರೆ, ಸ್ವಂತವಾಗಿ ನಿನಗೆ ಏನೂ ಮಾಡ್ಲಿಕ್ಕೆ ಆಗಲ್ಲ, ಇನ್ನೊಬ್ಬರ ಕೈಲಿದ್ದಾಗಲೇ ನಿನಗೆ ಬೆಲೆ. ಪೆನ್ಸಿಲ್ಗೆ ಏನ್ ಹೇಳ್ತೋ, ಸ್ವಂತವಾಗಿ ನಿನಗೇನೂ ಮಾಡ್ಲಿಕ್ಕೆ ಆಗಲ್ಲ, ಇನ್ನೊಬ್ರು ಹಿಡ್ಕೊಂಡಾಗಲೇ ನಿನಗೆ ಬೆಲೆ. ಇದು ನೆನ್ಪಿಟ್ಕೊ. ಎರಡನೇ ಸಂಗತಿ, ನಿನ್ನ ಹೊರಗಡೆ ಇರೋದಕ್ಕಿಂತ ನಿನ್ನ ಒಳಗಡೆ ಇರೋದು ಮುಖ್ಯ ಅಂತ. ಹೊರಗಡೆ ಇರೋದು ವುಡ್, ಒಳಗಡೆ ಇರೋದು ಲೆಡ್. ಹೊರಗಡೆ ಇರೋದು ಮರದ ಭಾಗ, ಒಳಗಡೆ ಇರೋದು ಸೀಸದ ಭಾಗ. ಸೀಸದ ಕ್ವಾಲಿಟಿ ಅನ್ನೋದು ಇಂಪಾರ್ಟೆಂಟೇ ಹೊರತು ಮರದ ಕ್ವಾಲಿಟಿ ಇಂಪಾರ್ಟೆಂಟ್ ಅಲ್ಲ, ಒಳಗಡೆ ಇರೋದು ಮುಖ್ಯ ಅಂತ ಹೇಳ್ತಂತೆ.
ಮೂರನೇ ಸಂಗತಿ ಹೇಳ್ತು, ನೀನು ಮೊಂಡಾದಾಗ, ಬರೆದು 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 ಒಮ್ಮೊಮ್ಮೆ ಮೊಂಡಾಗ್ತೀಯ, ಆವಾಗ ಶಾರ್ಪ್ನರ್ ಹಿಡ್ಕೊಂಡು ಶಾರ್ಪ್ ಮಾಡ್ತಾರೆ. ಶಾರ್ಪ್ನರ್ ಹಿಡ್ಕೊಂಡು ಶಾರ್ಪ್ ಮಾಡುವಾಗ ನೋವಾಗತ್ತೆ, ತಡ್ಕೊ, ಸ್ವಲ್ಪ ತಾಳ್ಮೆಯಿಂದ ಇರು, ಶಾರ್ಪ್ ಆಗ್ತೀಯ. ಆವಾಗ ಆವಾಗ ನಿನ್ನನ್ನು ಹರಿತ ಮಾಡ್ತಾರೆ, ಶಾಂತವಾಗಿರು. ಇದು ಮೂರನೇ ಸಂದೇಶ. ನಾಲ್ಕನೇ ಸಂದೇಶ ಹೇಳ್ತಂತೆ, ನೀನು ಬರೆಯುವಾಗ ಒಮ್ಮೊಮ್ಮೆ ತಪ್ಪಬಹುದು, ಬರೆಯುವಾಗ ಒಮ್ಮೊಮ್ಮೆ ಮಿಸ್ಟೇಕ್ ಆಗಬಹುದು, ಬೇಜಾರು ಮಾಡ್ಕೊಳ್ಬೇಡ. ಮೇಲ್ಗಡೆಗೆ ಇರೇಸರ್ ಇಟ್ಟಿರ್ತಾರೆ. ಇರೇಸರ್ ಅಂದ್ರೆ ಏನು? ರಬ್ಬರ್. ಆ ರಬ್ಬರ್ ಅನ್ನ ಇಟ್ಟಿರ್ತಾರೆ ಪೆನ್ಸಿಲ್ ಮೇಲ್ಗಡೆಗೆ, ಅದರಲ್ಲಿ ಉಜ್ಜುಕೋ, ಮತ್ತೆ ಸರಿ ಮಾಡಿ ಬರಿ. ಒಮ್ಮೊಮ್ಮೆ ಬರೆಯುವಾಗ ತಪ್ಪತ್ತೆ, ಸರಿ ಮಾಡ್ಕೊಂಡು ಬರಿ. ಈ ನಾಲ್ಕು ಸಂದೇಶ ಸಣ್ಣ ಪೆನ್ಸಿಲ್ಲು ದೊಡ್ಡ ಪೆನ್ಸಿಲ್ಲಿಗೆ ಕೊಡ್ತು. ನಮ್ಮ ಜೀವನಕ್ಕೂ ಎಷ್ಟು ಹತ್ತಿರವಾಗಿದೆ ನೋಡಿ. ಮೊದಲನೇದು, ಇನ್ನೊಬ್ಬರ ಕೈಯಲ್ಲಿ ಇದ್ದಾಗಲೇ ನಿನಗೆ ಬೆಲೆ ಅಂತ ಹೇಳುವ ಮಾತಿಗೆ ಅರ್ಥ ಏನು? ತೇನ ವಿನಾ ತೃಣಮಪಿ ನ ಚಲತಿ. ಭಗವಂತನ ಅನುಗ್ರಹ ಇಲ್ಲದೆ ಹುಲ್ಲು ಕಡ್ಡಿಯೂ ಕೂಡ ಚಲಿಸುವುದಿಲ್ಲ. ಆದರೆ ಈ ಮನುಷ್ಯನ ಸ್ವಭಾವ ಏನು ಹೇಳಿ? ನಾನು ಮಾಡಿದೆ, ಮಿಸ್ಟರ್ I ಅಂತ ಹೇಳ್ತಾರೆ. ಮಿಸ್ಟರ್ I ಎನ್ನುವಂಥದ್ದೇ ನಮ್ಮ ದುಃಖಕ್ಕೆ ಕಾರಣ. ಅಹಿತನಾರ್ ನಿನಗಿಹದಿ ಪರದೊಡೆಲ್ಲಾದೊಡಂ ಇಹನವಂ ಇಲ್ಲಿಯೇ ಮನದ ಗವಿಯೊಳ್ ಅಹವೆಂಬ ರಾಕ್ಷಸಂ ಬಹುರೂಪಿ ಬಹುಮಾಯಿ ದಹಿಸು ನೀ ಮೊದಲವನ ಮಂಕುತಿಮ್ಮ. ನಮ್ಮ ಶತ್ರುಗಳು ಯಾರಾದ್ರೂ ಇದ್ರೆ ದಯವಿಟ್ಟು ಹೊರಗಡೆಗೆ ಶತ್ರುಗಳಿದ್ದಾರೆ ಅಂತ ಭಾವಿಸ್ಕೊಡಿ. ನಮ್ಮ ಒಳಗಡೆ ಇರುವ ಅಹಂಕಾರವೇ ನಮ್ಮ ಶತ್ರು. ನಮಗೆ ಅಶಾಂತಿಯನ್ನ ದುಃಖವನ್ನ ಕೊಟ್ಟಿದ್ದಿದ್ರೆ ಬೇರೆ ಯಾರೂ ಅಲ್ಲ, ಅರ್ಜುನ, ನಿನ್ನ ಮನಸ್ಸಿನಲ್ಲಿರುವ ಅಹಂಕಾರವೇ ನಿನಗೆ ದುಃಖಕ್ಕೆ ಕಾರಣ ಅಂತ ಹೇಳ್ತಾನೆ. ಪ್ರಕೃತಿಯನ್ನು ನೋಡಿ, ಪ್ರಕೃತಿಯಲ್ಲಿ ಎಷ್ಟು ನಿರಹಂಕೃತಿ ನಮಗೆ ಕಾಣಿಸುತ್ತೆ. ಅರ್ಜುನನಿಗೂ ಒಮ್ಮೆ ಅಹಂಕಾರ ಬಂತಂತೆ. ಗರುವ ಭಂಗವನಾಗಿಸಿದನು ಗರುಡಂಗೆ ಹರಿ, ಮುರಿಸಿದಂತೆ ಫಲ್ಗುಣನ ಹೆಮ್ಮೆಯನು, ಕರುಗು ವಿಧಿ ಸೈರಿಸನು ದರ್ಪವನ ದಾರುಳಂ, ತಲೆಯ ಬಾಗಿ ಹುದಸಿರಿ ಮಂಕುತಿಮ್ಮ. ಗರುಡನಿಗೊಮ್ಮೆ ಅಹಂಕಾರ ಬಂತಂತೆ, ನಾನೇ ಬಲಶಾಲಿ ಅಂತ. ವಿಷ್ಣು ತನ್ನ ಹೆಬ್ಬೆಟ್ಟಿನ ಮತ್ತು ಇನ್ನೊಂದು ಬೆಟ್ಟಿನ ಮಧ್ಯದಲ್ಲಿ ಸಿಕ್ಕಿ ಹಾಕಿಸಿ ವಿಲಿ ವಿಲಿ ಒದ್ದಾಡುವ ಹಾಗೆ ಮಾಡ್ದ. ಗರುಡ ಸೋತದ. ಅರ್ಜುನನಿಗೆ ಅಹಂಕಾರ ಬಂತಂತೆ, ಕುರುಕ್ಷೇತ್ರ ಯುದ್ಧದಲ್ಲಿ ನಾನೇ ಹೆಚ್ಚು ಜನರನ್ನು ಕೊಂದಿದ್ದೇನೆ ಅಂತ. ದಾರಿಯಲ್ಲಿ ಬರುವಾಗ ಒಂದು ಸಣ್ಣ ಏನು ತೊರೆ ಇತ್ತಂತೆ. ತೊರೆ ಅಂದ್ರೆ ನದಿಗಿಂತ ಚಿಕ್ಕದಾದ ಒಂದು ತೊರೆ. ಅದರಲ್ಲಿ ಒಂದು ಹದ್ದು ಕುಳಿತಿತ್ತಂತೆ. ಅದು ಹೇಳ್ತಂತೆ, ಕೃತಯುಗದಿಂದ ಕಾಯ್ತಾ ಇದ್ದೇನೆ, ತ್ರೇತಾಯುಗದ ಕೊನೆಯಲ್ಲಿ, ಸಾರಿ, ದ್ವಾಪರ ಯುಗದ ಕೊನೆಯಲ್ಲಿ ಯುದ್ಧವಾಗತ್ತೆ. ಕುರುಕ್ಷೇತ್ರ ಯುದ್ಧದಲ್ಲಿ ಅರ್ಜುನ ಎಂಬ ಮಹಾವೀರ ಅನೇಕ ಜನ ದುಷ್ಟರನ್ನ ಕೊಲ್ತಾನೆ. ನಾನು ಮಾಂಸಗಳ ನದಿ ತೇಲ್ಕೊಂಡು ಬರ್ತದೆ, ರಕ್ತ ತೇಲ್ಕೊಂಡು ಬರ್ತದೆ ಅಂತ ನಾನು ಕಾಯ್ತಾ ಇದ್ದೇನೆ, ನನ್ನ ಕಾಲು ಕೂಡ ಒದ್ದೆ ಆಗಿಲ್ಲ, ಅವನೆಂತಹ ಅರ್ಜುನನೋ ಅಂತಹ ವೀರನೋ ಅಂತ ಹೇಳ್ತಂತೆ ಹದ್ದು. ಅರ್ಜುನನಿಗೆ ನಾಚಿಕೆ ಆಯ್ತಂತೆ. ಭಗವಂತನಿಗೆ ಇಷ್ಟವಾಗದೇ ಇರತಕ್ಕಂತಹ ಒಂದು ಗುಣ ಇದ್ರೆ ಅಹಂಕಾರ. ಕರುಬು ವಿಧಿ ಸೈರಿಸನು ದರ್ಪವನದಾರೊಳಂ. ಸನ್ಮಾನ್ಯ DVG ಅವರು ಕನ್ನಡ ನಾಡು ಕಂಡ ಶ್ರೇಷ್ಠ ಸಂತ ಕವಿ. ಅವರು ಪ್ರತಿದಿನ ದೇವರ ಮುಂದೆ ಹೋಗ್ಕೊಂಡು ಪ್ರಾರ್ಥನೆ ಮಾಡ್ತಿದ್ರಂತೆ, ವನಸುಮದೊಳೆನ್ನ ಜೀವನವು ವಿಕಸಿಸುವಂತೆ ಮನವನನುಗೊಳಿಸು ಗುರುವೇ ಹೇ ದೇವ, ಜನಕ್ಕೆ ಸಂತಸವೀವ ಘನನು ನಾನೆಂದೆಂಬ ಎಣಿಕೆ ತೋರದೆ ಜಗದ ಪೊಗಳಿಕೆಗೆ ಬಾಯಿ ಬಿಡದೆ ಮನವನನುಗೊಳಿಸು ಗುರುವೇ ಹೇ ದೇವ. ಹೇ ದೇವರೇ, ನಾನು ದೊಡ್ಡವನು, ನಾನು ಜಗತ್ತಿಗೆ ಉಪಕಾರ ಮಾಡಿದ್ದೇನೆ, ನಾನು ತುಂಬಾ ತಿಳ್ಕೊಂಡಿದ್ದೇನೆ ಎನ್ನುವ ಭಾವ ಎಂದೆಂದೂ ನನ್ನ ಮನಸ್ಸಲ್ಲಿ ಬರದ ಹಾಗೆ ಮಾಡು ಹೇ ಪರಮಾತ್ಮ, ನಿರಹಂಕಾರವನ್ನು ನನ್ನ ಮನಸ್ಸಿಗೆ ಕೊಡು ಅಂತ ನಿತ್ಯವೂ ದೇವರಲ್ಲಿ ಪ್ರಾರ್ಥನೆ ಮಾಡ್ತಿದ್ರು. ಸನ್ಮಾನ್ಯ DVG ಅವರು ಬೆಂಗಳೂರಿನಲ್ಲಿರೋ ಮನೆಯ ಮುಂದೆ ಒಬ್ರು DVG ರಸ್ತೆ ಅಂತ ಹಾಕಿದ್ರು. ಒತ್ತಾಯ ಮಾಡಿ, ಅವ್ರಿಗೆ ಇಷ್ಟ ಇರ್ಲಿಲ್ಲ, ಆದ್ರೂ ಒತ್ತಾಯ ಮಾಡಿ DVG road ಅಂತ ಮಾಡಿದ್ರು. ಅವ್ರು ಎಷ್ಟೋ ದಿನ ಆ ರೋಡಲ್ಲೇ ಓಡಾಡ್ಲಿಲ್ಲ, ಹಿತ್ತಲ ಬಾಗ್ಲಲ್ಲಿ ಓಡಾಡ್ತಿದ್ರಂತೆ. ಯಾಕೆ? ಹೆಸರು, ಕೀರ್ತಿ, ನಾನು, ಅದೇ ನಮ್ಮ ಶತ್ರು. ಆ ಅಹಂಕಾರ ಹೋಗ್ಬೇಕಾದ್ರೆ ಏನ್ ಮಾಡ್ಬೇಕು? ಭಗವಂತನಿಗೆ ಶರಣಾಗುವುದನ್ನು ಕಲಿಬೇಕು. ನಾನು ಸೊನ್ನೆ, ನೀನು ಸನ್ನೆ, ನಾನು ಇಲ್ಲ, ನೀನೇ ಎಲ್ಲ. ಈ ಭಾವ ಯಾವಾಗ ಬರ್ತದೋ ಮನಸ್ಸಿನಲ್ಲಿ ಶಾಂತಿ ನೆಲೆಸುತ್ತೆ. ಆದ್ದರಿಂದ ಪೆನ್ಸಿಲ್ ಹೇಳಿದ ಮೊದಲ ಉಪದೇಶ ಯಾವುದು? ಇನ್ನೊಬ್ಬರ ಕೈಲಿದ್ದಾಗ ನಿನಗೆ, ಇನ್ನೊಬ್ಬರತ್ರ ಇನ್ಯಾರೋ ಒಬ್ಬರಲ್ಲ, ಪರಮಾತ್ಮನಿಗೆ ಶರಣಾಗಿ ಬಾಳಬೇಕು, ಪರಮಾತ್ಮನ ಅನುಗ್ರಹಕ್ಕೆ ಪಾತ್ರರಾಗಬೇಕು, ನಮ್ಮ ಅಹಂಕಾರವನ್ನ ಬದಿಗೆ ಸರಿಸಬೇಕು. ಇದು ಮೊದಲನೇ ಉಪದೇಶ. ಎರಡನೇ ಉಪದೇಶ ಹೇಳುತ್ತಂತೆ, ಹೊರಗಡೆ ಇರೋದ್ಕಿಂತ ಒಳಗಡೆ ಇರೋದು ಮುಖ್ಯ ಅಂತ. ಇವತ್ತಿನ ಜನರೆಲ್ಲರೂ, ಇವತ್ತಿನ ಕಾಲದ ಜನ ಹೊರಗಡೆಗೆ ಬಹಳ ಪ್ರಾಮುಖ್ಯತೆ ಕೊಡ್ತಾರೆ. ಡ್ರೆಸ್ಸು, ಅಡ್ರೆಸ್ಸು, ಮನೆ ಹೇಗಿದೆ, ನನ್ನ ವಾಹನ ಹೇಗಿದೆ, ನನ್ನ ವೇಷಭೂಷಣ ಹೇಗಿದೆ, ನನ್ನ ದೇಹ ಹೇಗಿದೆ, ಇದಕ್ಕೆ ಮಹತ್ವವನ್ನು ಕೊಡ್ತಾರೆ ಹೊರತು ಮನಸ್ಥಿತಿ ಹೇಗಿದೆ ಅಂತ ಯಾರು ಮಹತ್ವ ಕೊಡಲ್ಲ.
ಎಷ್ಟೇ ಸಿರಿ ಸಂಪತ್ತುಗಳಿದ್ದರೂ ಕೂಡ ನಮ್ಮ ಮನಸ್ಸಿನಲ್ಲಿ ಸದ್ಗುಣಗಳಿಲ್ಲದಿದ್ದರೆ ನಾವು ದುಃಖಿಯಾಗುವುದು ನಿಶ್ಚಿತ. Happiness is directly proportional to dharma. Direct proportional ಅಂತ ಹೇಳ್ತಾರೆ, ನೇರ ಸಂಬಂಧ ಅಂತ. ಸುಖಕ್ಕೂ ಇನ್ಯಾವುದಕ್ಕೂ ನೇರ ಸಂಬಂಧ ಅಂದ್ರೆ ಸುಖಕ್ಕೂ ದುಡ್ಡಿಗೂ ನೇರ ಸಂಬಂಧ ಅಲ್ಲ, ಸುಖಕ್ಕೂ ಹೆಸರು ಕೀರ್ತಿಗೂ ಅಧಿಕಾರಕ್ಕೂ ನೇರ ಸಂಬಂಧ ಅಲ್ಲ, ಸುಖಕ್ಕೂ ಸದ್ಗುಣಕ್ಕೂ ನೇರ ಸಂಬಂಧ. ಅಮೆರಿಕ, ಯುರೋಪ್ ಅಂತ ದೇಶಗಳಲ್ಲಿ ಶ್ರೀಮಂತಿಕೆ ಇದೆ, ಸುಖ ಸುಪ್ಪತ್ತಿಗೆ.
ಧನ್ಯವಾದಗಳನ್ನ ಹೇಳೋಣ.
ನ್ಯೂಸ್ ಫಸ್ಟ್, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.